ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ, ಭೂಮಿಯಲ್ಲಿ ಬಿಟ್ಟು ಪಾಪಿ ಅನ್ಸ್ಕೊಂಡು ವಿಷ್ಣುವಿನಿಂದ ಇನ್ಫ್ಲುಯೆನ್ಸ್ ತಂದು ನಿನಗೆ ಒಂದಿಟ್ಟು ಕನ್ವಿನ್ಸ್ ಮಾಡಿ ಸತ್ತು ಬಂದೆವು ಸ್ವರ್ಗಕ್ಕೆ ನೋಡಿ, ಸತ್ತು ಬಂದೆವು ಸ್ವರ್ಗಕ್ಕೆ ನೋಡಿ. ದುಮ್ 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 ಲಾಲ ದುಮ್ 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 ಲಾಲ ದುಮ್ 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 ದುಮ್. ಅಯ್ಯಯ್ಯಯ್ಯೋ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಉಪೇಂದ್ರ ಮೆಮೋರಿಯಲ್ ಕಾಲೇಜ್ ಕುಂಜಿಬೆಟ್ಟು ಹಾಗೂ ಸಂಸ್ಕೃತಿ ವಿಶ್ವ ಪ್ರತಿಷ್ಠಾನ ಇದರ ಜಂಟಿಯಾಗಿ ಜನಜಾಗೃತಿ ಬೀದಿ ನಾಟಕ ನಿಮ್ಮ ಮುಂದೆ.
ಬನ್ನಿರಿ ಅಣ್ಣ, ಬನ್ನಿರಿ ತಮ್ಮ, ಬನ್ನಿರಿ ಅಣ್ಣ, ಬನ್ನಿರಿ ತಮ್ಮ, ನಾಟಕವನ್ನ ಆಡುವೆವು. ಕನ್ನಡ ವಿಷಯ ಕನ್ನಡ ಬನ್ನಿ, ನಾಟಕವನ್ನ ಆಡುವೆವು. ಬನ್ನಿರಿ ಅಕ್ಕ, ಬನ್ನಿರಿ ತಂಗಿ, ಬನ್ನಿರಿ ಅಕ್ಕ, ಬನ್ನಿರಿ ತಂಗಿ, ನಾಟಕವನ್ನ ಆಡುವೆವು. ಕನ್ನಡ ವಿಷಯ ಕನ್ನಡ ಬನ್ನಿ, ನಾಟಕವನ್ನ ಆಡುವೆವು.
ಗೌರಿ, ಗೌರಿ, ಬಾ, ಸ್ವಲ್ಪ ಆಸ್ಪತ್ರೆ ಕಡೆ ಹೋಗಿ ಬರೋಣ.
ಹೇಳಿ ಅತ್ತೆ. ಅವರು ಮನೆಯಲ್ಲಿ ಇಲ್ವಲ್ಲ ಅತ್ತೆ.
ಅವನು ಎಷ್ಟಿದ್ರು ನನ್ನ ಮಗ, ನಾನು ಹೇಳಿದ್ದು ಕೇಳ್ತಾನೆ, ನೀನ್ ಬಾ. ನಮಸ್ತೆ ಡಾಕ್ಟ್ರೆ.
ನಮಸ್ತೆ, ಕೂತ್ಕೊಳ್ಳಿ. ಸಮಸ್ಯೆ ಏನೂ ಇಲ್ಲ. ನಾ ಕೊಟ್ಟಿರೋ ವಿಟಮಿನ್ ಮಾತ್ರೆ ಹಾಗೂ ಪೌಷ್ಟಿಕಾಹಾರ ತಕೊಳ್ತಾ ಇದ್ದಾಳೆ ಅಲ್ವಾ?
ತಗೊಳ್ತಿದ್ದಾಳೆ, ಆದ್ರೆ ಅವಳಿಗೆ ಹುಟ್ಟಿರೋ ಮಗು ಗಂಡ ಹೆಣ್ಣ ಅಂತ ಪರೀಕ್ಷೆ ಮಾಡ್ಬೇಕು.
ಏನು, ಹುಟ್ಟಿರೋ ಮಗು ಗಂಡ ಹೆಣ್ಣ ಅಂತಾನ? ಭ್ರೂಣಲಿಂಗ ಪತ್ತೆ ಕಾನೂನು ಪ್ರಕಾರ ಅಪರಾಧ. ಪರೀಕ್ಷೆ ಮಾಡಿದವರು ಹಾಗೂ ಮಾಡಿಸಿದವರು ಇಬ್ಬರಿಗೂ ಜೈಲುವಾಸ ಖಚಿತ. ಸಮಾಜದಲ್ಲಿ ಮಗು ಗಂಡಾಗಲಿ ಹೆಣ್ಣಾಗಲಿ ಇಬ್ಬರೂ ಸಮಾನರೇ, ತಾರತಮ್ಯ ಬೇಡ. ಸರ್ಕಾರ ಗರ್ಭಿಣಿ ಸ್ತ್ರೀಯರಿಗೆಂದೇ ಹಲವಾರು ಕಾಯ್ದೆ ಕಾನೂನುಗಳನ್ನ ಜಾರಿಗೆ ತಂದಿದೆ. ಅದರ ಉಪಯೋಗವನ್ನ ಪಡೆದುಕೊಳ್ಳಿ. ಉಚಿತ ಆಂಬ್ಯುಲೆನ್ಸ್ ಸೇವೆ, ತಾಯಿ ಕಾರ್ಡ್, ಪೌಷ್ಟಿಕಾಹಾರ ವಿತರಣೆ, ವಿಟಮಿನ್ ಮಾತ್ರೆಗಳು. ಹಾ, ಇನ್ನೊಂದು ವಿಷಯ, ನಿಮ್ ಸೊಸೆ ಹೆರಿಗೆಯನ್ನು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಿಸಿ. ಇದರಿಂದ ಸರ್ಕಾರದ ಇನ್ನು ಹೆಚ್ಚು ಉಪಯೋಗಗಳನ್ನ ಪಡೆದುಕೊಳ್ಳಬಹುದು. ಇವತ್ತಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಪರೀಕ್ಷೆ ಮಾಡಿಸಿದರೆಂದು ನಾಳೆ ಖಾಸಗಿ ಆಸ್ಪತ್ರೆಗೆ ಹೋಗೋದಲ್ಲ. ಹೆಚ್ಚಿನ ಮಾಹಿತಿಗಾಗಿ ಆಶಾ ಕಾರ್ಯಕರ್ತರನ್ನು ಸಂಪರ್ಕಿಸಿ.
ನಿಮ್ಮಿಂದ ತುಂಬಾ ವಿಚಾರ ತಿಳಿಯಿತು, ಧನ್ಯವಾದ.
ಪರವಾಗಿಲ್ಲ, ನಿಮ್ ಸೊಸೆನ ಚೆನ್ನಾಗಿ ನೋಡ್ಕೊಳ್ಳಿ.
ದೂರಬೇಡಿ ದಾರಿಗೆ ಎಂತ ಘನತೆಯ ದೂರಬೇಡಿ ಯಾರಿಗೆ ಹೆಣ್ಣತನದ ಘನತೆಯ. ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ.
ನಮಸ್ಕಾರ ತಾನೆ.
ಏನ್ ಮಾರ್ರೆ ಲೇಟು?
ಟ್ರಾಫಿಕ್ ಜಾಮ್, ನಾಯಿ ಅಡ್ಡ ಬಂತು.
ತಡಿ ತಡಿ, ಸಂಬಳ ಕಟ್ ಮಾಡ್ತೀನಿ ತಡಿ.
ಅದೆಲ್ಲ ಆಗುದಿಲ್ಲ ತಾನೆ, ಕೆಲಸ ಮಾಡೋದಿಲ್ಲ ಇಲ್ಲಿ.
ಹಾ, ನೋಡು ನೋಡುವ. ಏನ್ ಮಾರ್ರೆ, ಗಿರಾಕಿ ಬಂದು ನೋಡಲ್ಲಿ.
ಹಾ, ಸರಿ ಸರಿ ಸರಿ. ಏನ್ ಬೇಕು?
ಏನಿದೆ?
ಪುಟ್ಟಿ, ಪರೋಟ, ಮಸಾಲೆ ದೋಸೆ, ಕಾಫಿ, ತಿಂಡಿ, ಚಾ.
ಒಂದು ಮಸಾಲೆ, ಎರಡು ಚಾ.
ಎಂತ?
ಕಿವಿ ಕೇಳಿಸೋದಿಲ್ವಾ?
ಕೇಳ್ಸ್ ಕೇಳ್ಸ್ ಕೇಳ್ಸ್. ದಣಿ, ಒಂದು ಮಸಾಲೆ ಇಟ್ಟೆ.
ಸರಿ, ನಾನೇ ಇಲ್ಲ ಕೊಡಲ್ಲಿ.
ಏ ಇಲ್ವಾ?
ಎಂತ?
ಏನು ಚಾಲಿ ನೊಣ ಬಿದ್ದಿದೆ.
ದಣಿ, ಚಾದಲ್ಲಿ ನೋಡ ಅಂತ ನೋಡ.
ಆ ನೋಡೋದಕ್ಕೆ ನೀನೇ ಕೊಡಿ, ಬೇರೆ ಕೊಡೋದಕ್ಕೆ.
ಬಿಸಿ ಬಿಸಿ ಟೀ ನಿಮಗೋಸ್ಕರ ತಗೊಳ್ಳಿ.
ಹಾಳಾದ್ ಕೆಮ್ಮು ಎಷ್ಟು ಮದ್ದು ಮಾಡಿದ್ರೂ ಹೋಗಲ್ಲ.
ಛೀ, ಕೆಂಪುಕೊಂಡು ಮೈ ಮೇಲೆ ಬಂದು ಬೀಳ್ತದೆ.
ಏಯ್ ಏ ವೇಟರ್, ನೈಂಟಿ ಕೊಡ. ಏ ವೇಟರ್, ಕೊಡ್ತೀಯ ಕೊಡಲ್ಲ?
ಇದು ಹೋಟೆಲ್, ಹೋಟೆಲ್, ಬಾರಲ್ಲ, ಬಾರಲ್ಲ, ಹೋಗು.
ನೈಂಟಿ ಇಲ್ಲ.
ಇಲ್ಲ ಇಲ್ಲ, ಬಾರಲ್ಲ, ಇದು ಬಾರಲ್ಲ, ಹೋಗು ಹೋಗು.
ಏಯ್, ನೈಂಟಿ ಕೊಡ. ಏಯ್.
ನೀವೆಲ್ಲ ನೋಡಿದ್ದೀರಲ್ಲ, ಒಂದು ಕಡೆ ಗೂಡಂಗಡಿ ನಡೆಸ್ತಾರೆ, ಇನ್ನೊಂದ್ ಕಡೆ ಅತಿಯಾಗಿ ಕುಡ್ಕೊಂಡ್ಬಂದು ದಾಂಧಲೆ ನಡೆಸ್ತಾರೆ, ಇನ್ನೊಂದ್ ಕಡೆ ಕೆಮ್ಕೊಂಡ್ ಬರ್ತಾರೆ. ಇದೆಲ್ಲ ಉತ್ತಮ ಸಮಾಜದ ಲಕ್ಷಣವಲ್ಲ. ಗೂಡಂಗಡಿಯಲ್ಲಿ ಯಾವ ಯಾವ ನೀರು ಬಳಸಿ ಆ, ಆಹಾರ ತಯಾರಿಸ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ. ಹೀಗಾಗಿ ಹಲವು ಜನರಿಗೆ ಆರೋಗ್ಯ ಸಮಸ್ಯೆ ಬರ್ಬೋದು. ಆ, ಅದಕ್ಕೆ ಆ, ಗೂಡಂಗಡಿಗಳಲ್ಲಿ ಶುಚಿತ್ವವನ್ನು ಮತ್ತು ಒಳ್ಳೆಯ ನೀರನ್ನು ಬಳಸಿ ಆರೋ ಆ, ಆಹಾರವನ್ನು ತಯಾರಿಸಬೇಕು. ಇನ್ನೊಂದ್ ಕಡೆ ಕೆಮ್ಕೊಂಡ್ ಬರ್ತಾರೆ. ಆ ಕೆಮ್ಕೊಂಡು ಬರೋದ್ರಿಂದ ಆ ಗಾಳಿಯಲ್ಲಿ ಯಾರಿಗೆಲ್ಲ ರೋಗಾಣು ಹರಡುತ್ತಂತ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಕೆಮ್ಮುವಾಗ ಕರವಸ್ತ್ರವನ್ನು ಅಡ್ಡ ಇಡಿ. ಇನ್ನೊಂದ್ ಕಡೆ ಅತಿಯಾಗಿ ಕುಡ್ಕೊಂಡ್ ಬರ್ತಾರೆ. ಕುಡ್ಕೊಂಡ್ ಬರೋದ್ರಿಂದ ಅವರಿಗೆ ಎಷ್ಟು ಹಾನಿಕಾರಕವಿರುತ್ತೋ ಅಷ್ಟೇ ಸಮಾಜಕ್ಕೂ ಹಾನಿಕಾರಕವಿರುತ್ತೆ. ಅವರಿಗೆ ಹಾನಿಕಾರಕವೆಂದರೆ ಲಿವರ್ ಡ್ಯಾಮೇಜ್ ಆಗ್ಬೋದು, ಹಲವಾರು ಆರೋಗ್ಯದ ಸಮಸ್ಯೆಗಳು ಬರುತ್ತೆ. ಹೀಗಾಗಿ ಉತ್ತಮ ಸಮಾಜದ ಆ, ಸಮಾಜವನ್ನು ನಿರ್ಮಾಣಿಸಬೇಕಾದ್ರೆ ನಾವು ಇಂದಿನಿಂದಲೇ ಬದ್ಧರಾಗಬೇಕು.
ರೋಗ ಬಂದೀತು ಜೋಪಾನ ಓ ಅಣ್ಣಂದಿರ, ರೋಗ ಬಂದೀತು ಜೋಪಾನ, ರೋಗ ಬಂದೀತು ಜೋಪಾನ ಓ ಅಣ್ಣಂದಿರ, ರೋಗ ಬಂದೀತು ಜೋಪಾನ.
ಮೇರಾ ಸಪನೋ ಕಿ ರಾಣಿ ಕಬ್ ಆಯೇಗಿ ತು. ಮಾತಾಡಕ್ಕಿಲ್ವಾ?
ಹೆಂಗಿದೆ ಮೈಗೆ ಚಪ್ಪಲಿ ಕಾಣಿಸ್ತಿಲ್ವಾ?
ಏ, ಹೇಗಿದೆ ಹೇಗಿದೆ ಹೇಗಿದೆಲ್ಲ?
ಆಯ್ತಾಯ್ತು.
ಹೇಗಿದ್ದೇವಲ್ಲ?
ಏ, ಹುಡುಗಿ ಹುಡುಗಿಯಲ್ಲ, ಹೋಗ.
ಹೌದಾ? ಏನೀಗ ಎಂತಾಯ್ತೀಗ? ಪ್ರಪೋಸ? ಏ ಹೋಗ್ ಮಾರ್ರೆ, ಹೆದರಿಕೆ ಆಗುತ್ತೆ ನಂಗೆ.
ಏ, ತಗೊಳ್ಳಿ,
ತಗೋ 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 ತಗೋ.
ರೋಸ?
ಹಾ,
ಏ ಕಾಸ್ಟ್ಲಿ ಇದಾಯ್ತು.
ಎಂತಲ್ಲ?
ಹೋಗಿ ಹೋಗಿ, ಭಾಷೆ ಎಂತಾಯ್ತು?
ಒಪ್ಕೋತಾಳಲ್ಲ, ಕನ್ಫರ್ಮ್ ಅಲ್ಲ?
ಒಪ್ಪಂದಲ್ಲ, ಕನ್ಫರ್ಮ್, ನಾವಿದ್ದೇವೆ.
ಮೇಡಮ್, ನಿಮ್ಮ ಹತ್ರ ಒಂದು ಹೇಳ್ಬೇಕಿತ್ತು.
ಏನು
ಅದು
ಹೇಳ ಹೇಳ, ನಾವಿದ್ದೇವೆ.
I love you ಅಂತ.
ಎಂತ?
ನಾನು ನಿಮ್ಮನ್ನು ಇಷ್ಟಪಡ್ತೀನಿ ಅಂತ.
ಲೋಕಿಗೆ ಕಾಲೇಜ್ ಬರ್ತಿಲ್ಲ,
ಗೊತ್ತಿಲ್ಲ, ಫೋನ್ ಕೂಡ ಎತ್ತಾ ಇಲ್ಲ. ಕಾಲೇಜ್ ಕೂಡ ಕಾಣ್ತಾ ಇಲ್ಲ.
ಮನೆ ವಿಚಾರಿಸೋಣ.
ಹಾ.
ಏ ಲೋಕಿ ತಂಗಿ ಅಲ್ಲ, ಬನ್ನಿ ಮಾತಾಡ್ಸೋಣ.
ಹಾ, ಲೋಕಿ ತಂಗಿ. ಹಾ, ಲೋಕಿ ಯಾಕೆ ಬರ್ತಾ ಇಲ್ಲ?
ಅವ್ನ್ ಮನೇಲೇ ಇದ್ದಾನೆ, ಊಟನೂ ಮಾಡ್ತಾನೆ, ಏನು ಮಾಡ್ತಾನೆ. ನಿಮಗೇನಾದ್ರು ಗೊತ್ತಾ ಏನಾಗಿದೆ ಅಂತ?
ಗೊತ್ತಿಲ್ಲ. ಗೊತ್ತಿಲ್ಲ.
ನಾವು ಮಾತಾಡ್ಸ್ಬೋದಾ?
ಅವ್ನು ನನ್ನನ್ನೇ ಮಾತಾಡ್ಸ್ತಿಲ್ಲ, ನಿಮ್ಮನ್ನ ಹೇಗೆ ಮಾತಾಡ್ಸ್ತಾನೆ?
ಒಂದ್ಸಲ ಪ್ರಯತ್ನ ಮಾಡ್ತೀವಿ ನಾವು.
ಲೋಕಿ ಏನಾಯ್ತಾ? ಲೋಕಿ
ಏ ಲೋಕಿ,
ಏ ಏ ನಿಮ್ಮನ್ನೆಲ್ಲ ಯಾರಿಗೆ ಒಳಗ್ ಬಿಟ್ಟದ್ದು?
ಲೋಕಿ,
ಅಮ್ಮ ಅಮ್ಮ, ಇವರನ್ನೆಲ್ಲ ಯಾಕೆ ಒಳಗ್ ಬಿಟ್ರಿ? ನನ್ನ ಒಬ್ಬನೇ ಬಿಟ್ಬಿಡಿ. ನೀವು ಮೋಸ ಮಾಡ್ತೀರಾ, ಈ ಸಮಾಜ ನನ್ನ ಮೋಸ ಮಾಡುತ್ತೆ. ಹೋಗಿ ಇಲ್ಲಿಂದ, ಹೋ- ಹೋಗಿ ಬಿಡಿ. ನಾನು ಅವಳನ್ನು ತುಂಬಾ ಇಷ್ಟಪಟ್ಟಿದ್ದೆ. ಅವಳೇ ನನ್ನ ಸರ್ವಸ್ವ ಅಂತ ಇಸ್ಕೊಂಡಿದ್ದೆ. ಆದ್ರೆ ಅವಳು ನನ್ನನ್ನು ಬಿಟ್ಟು ಹೋಗ್ಬಿಟ್ಲು. ನಾನೀಗ ಯಾರಿಗೋಸ್ಕರ ಬದುಕಿರ್ಬೇಕು? ಯಾವ್ದಕ್ಕೋಸ್ಕರ ಬದುಕಿರ್ಬೇಕು? ಇಲ್ಲ, ನಾ ಸಾಯ್ಬೇಕು, ನಾ ಸಾಯ್ಬೇಕು, ನಾ ಸಾಯ್ಬೇಕು.
ನಾನು ಸೋಷಿಯಲ್ ಮೀಡಿಯಾದಲ್ಲಿ ಮಾಡೆಲ್ ಆಗಿದ್ದೆ. ನಾನು ಹಾಕೋ ಪೋಸ್ಟ್ಗೆ ಲೈಕ್ಸ್ ಕಮೆಂಟ್ಸ್ ಎಲ್ಲ ತುಂಬಾ ಬರ್ತಿತ್ತು. ಆದ್ರೆ ದಿನ ಹೋದಾಗೆ ಲೈಕ್ಸ್ ಕಮೆಂಟ್ಸೇ ಬರ್ತಿಲ್ಲ. ಹಾ, ನಾನು ನಂಗೆ ಆಗ ಡ್ರಗ್ಸ್ ಸಿಕ್ತು, ಅದರಿಂದ ತುಂಬಾ ಖುಷಿ ಆಯ್ತು. ಆದ್ರೆ ಆ ವಿಷಯ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗೆ ಗೊತ್ತಾಯ್ತು. ಅವರು ನನ್ನನ್ನು ದೂರ ಮಾಡಿದ್ರು. ನಾನೀಗ ಯಾರಿಗೋಸ್ಕರ ಬದುಕಿರ್ಲಿ? ಹಾ, ನಾನೀಗ ಸಾಯ್ಬೇಕು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ನಂಗೆ ಇಂಜಿನಿಯರ್ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಮನೆಯಲ್ಲಿ ನಂಗೆ ಫೋಟೋಗ್ರಫಿ ತುಂಬಾ ಇಷ್ಟ. ಆದ್ರೆ ಮನೆಯಲ್ಲಿ ಇಂಜಿನಿಯರ್ ಓದು ಹೇಳ್ತಾ ಇದ್ರು. ಆದ್ರೆ ನಂಗೆ ತಲೆ ಹೋದ್ ಆ, ತಲೆಗೆ ಓದು ತಲೆಗೆ ಹೋಗ್ತಾ ಇರ್ಲಿಲ್ಲ. ಆವಾಗ ಮನೆಯಲ್ಲಿ ಹೋದ್ರೆ ಅಲ್ಲಿ ಕಿರಿಕಿರಿ, ಹೊರಗೆ ಹೋದ್ರೆ ಅಲ್ಲಿ ದಡ್ಡ ಅಂತ ಹೇಳ್ತಾರೆ. ನನಗೆ ಏನ್ ಮಾಡ್ಲಿ? ಹಾ, ನಾ ಸಾಯ್ಬೇಕು, ನಾ ಸಾಯ್ಬೇಕು, ನಾ ಸಾಯ್ಬೇಕು.
ನಾನು ಮದುವೆ ಮುಂಚೆ ಚೆನ್ನಾಗಿದೆ, ಮದುವೆ ಆದ್ಮೇಲೆ ಹೆಂಡತಿ ಮಾತು ಮಾತು ಕೇಳಿ ಮಕ್ಕಳ ಚೆನ್ನಾಗಿರುತ್ತೆ. ಅದರಲ್ಲಿ ಅನೇಕ ಕಷ್ಟ ಅನುಭವಿಸಿದೆ. ಇವತ್ತು ಇವ್ರು ಬಂದು ಕೇಳ್ತಾರೆ, ನಾನು ಅವ್ರು ಬಂದು ಕೇಳ್ತಾರೆ, ನಾನು ಯಾರಿಗೆಲ್ಲ ತಿಳ್ಕೊಳ್ಳಿ. ಹಾ, ಇದಕ್ಕೆಲ್ಲ ಒಂದೇ ಪರಿಹಾರ, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ನಾನು ಎಲ್ರನ್ನೂ ನಂಬಿದ್ದೆ, ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರನ್ನೂ ನಂಬಿದ್ದೆ. ಆದ್ರೆ ಎಲ್ರೂ ಮೋಸ ಮಾಡಿದ್ರು. ಇಡೀ ಪ್ರಪಂಚವೇ ಮೋಸ. ನಾನು ಯಾರಿಗೋಸ್ಕರ ಬದುಕಿರ್ಲಿ? ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು.
ದರಿದ್ರ ದರಿದ್ರ ದರಿದ್ರ. ಹುಟ್ಟಿದ ಕೂಡಲೇ ಅಮ್ಮ ಸತ್ತೋದ್ಲು, ಬೆಳೆಯುವಾಗ ಅಪ್ಪ ಸತ್ತೋದ್ರು, ಆಮೇಲೆ ಮದುವೆನೂ ಆಯ್ತು, ಹೆಂಡತಿ ಗರ್ಭಿಣಿನೂ ಆದ್ಲು, ಆಮೇಲೆ ಹೆಂಡತಿ ಮಗು ಇಬ್ರು ಒಟ್ಟಿಗೆ ಸತ್ತೋದ್ರು. ಊರ್ದವರೆಲ್ಲ ನನ್ನನ್ನೇ ದರಿದ್ರ ದರಿದ್ರ ಶುರು ಮಾಡಿದ್ರು. ಇನ್ನ ಯಾರಿಗೋಸ್ಕರ ಬದುಕಿರ್ಬೇಕು? ನಾನು ಸಾಯ್ಬೇಕು, ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು, ನಾವು ನಾವು
ನಾವು ಸಾಯ್ಬೇಕು, ನಾವು ಸಾಯ್ಬೇಕು, ನಾವು ಸಾಯ್ಬೇಕು.
ನಿಲ್ಸಿ! ಸಾಯುವುದಕ್ಕೆ ಒಂದೇ ದಾರಿ, ಅದೇ ಬದ್ಲಿಗೆ ಸಾವಿರಾರು ದಾರಿ. ನಾನು ಸಾಯ್ಬೇಕಂತ ಅನ್ಕೊಂಡಿದ್ದೆ, ಅದ್ಯಾವನೋ ಒಂದ್ ಪ್ರೀತಿ ಒಪ್ಲಿಲ್ಲ ಅಂತ ಹೇಳ್ಕೊಂಡು ನಂಗೆ ಆಸಿಡ್ ಹಾಕ್ಬಿಟ್ಟ. ಆಗ ಅನ್ಸಿದ್ದು ನಾ ಸಾಯ್ಬೇಕು ಅಂತ. ಒಂದ್ ಕ್ಷಣ ಯೋಚನೆ ಮಾಡಿ ನೋಡ್ದೆ, ಬದುಕ್ಬೇಕು, ಬದುಕಿ ನನ್ ಗುರಿ ಸಾಧಿಸ್ಬೇಕು, ಖುಷಿಯಾಗಿ ಬಾಳ್ಬೇಕು ಅಂತ. ನೀವು ಬದುಕಿ, ಇತರರನ್ನು ಬದುಕಿಸಿ. ಮಾನಸಿಕ ಖಿನ್ನತೆ ಎಂಬುದು ಸಮಾಜಕ್ಕೆ ಅಂಟಿಕೊಂಡಿರುವ ದೊಡ್ಡ ಕಳಂಕ. ನೂರ ನಾಲ್ಕಕ್ಕೆ ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನ ಮುಕ್ತವಾಗಿ ಹಂಚಿಕೊಳ್ಳಿ.
ಜೀವನದಲ್ಲಿ ಸದಾ ಸಕಾರಾತ್ಮಕ ಚಿಂತನೆಗಳನ್ನು ಮಾಡಿ.
ನಿಮ್ಮ ಮನೆಯಲ್ಲಿ ಯಾರಾದರೂ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಲ್ಲಿ ಅವರನ್ನು ಸಾಂತ್ವನಗೊಳಿಸಿ.
ದಿನನಿತ್ಯ ಯೋಗ ಮತ್ತು ಧ್ಯಾನ ಚೆನ್ನಾಗಿ ಅಭ್ಯಾಸ ಮಾಡಿ.
ಪ್ರತಿದಿನ ಏಳು ಗಂಟೆಯಿಂದ ಎಂಟು ಗಂಟೆಗೆ ಚೆನ್ನಾಗಿ ನಿದ್ದೆ ಮಾಡಿ.
ದುಶ್ಚಟಗಳಿಂದ ದೂರವಿರಿ.
ನಿಮ್ಮ ಮನಸ್ಸು.